ಟಿಪ್ಪುಸುಲ್ತಾನ್ ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟ ಮಾಜಿ ಸಂಸದ ಪ್ರತಾಪ್ ಸಿಂಹನ ವಿರುದ್ಧ ಗುಡುಗಿದ ಅಜೀಜ್ ಸೇಠ್, ಬ್ಲಾಕ್ ಕಾಂಗ್ರೆಸ್ ವಕ್ತಾರ ಮಾಜಿದ್ ತೌಫಿಕ್ ಖಾನ್.
ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಒಂದು ಮಾತು ಹೇಳ್ತಾರೆ, ಕೆ ಆರ್ ಎಸ್ಗೆ ಅಡಿಗಲ್ ಆಗದಂತವರು ಟಿಪ್ಪುಸುಲ್ತಾನ್ ಅವರಂತ. ಆದ್ರೆ ಮೈಸೂರಿನ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಇದ್ರ ಬಗ್ಗೆ ಬಹಳ ಟೀಕೆ ಮಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಹೇಳ್ತೀರಾ?
ನಮಸ್ಕಾರ. ನಿನ್ನೆ ಅಷ್ಟೇ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವರು ಏನು ಕ ಕನ್ನಂಬಾಡಿ ಅಣೆಕಟ್ಟೆಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪುಸುಲ್ತಾನ್ ಅಂತ ಏನೊಂದು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ. ಅದಕ್ಕೆ ಬೆಳಗಿಂದ ವಿರೋಧ ವ್ಯಕ್ತ ಆಗ್ತೈತೆ. ಅದರಲ್ಲೂ ನಮ್ಮ ಮೈಸೂರಿನ ದೊಡ್ಡ ಮನುಷ್ಯರಾದಂತಹ ಸನ್ಮಾನ್ಯ ಶ್ರೀ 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 ಪ್ರತಾಪ್ ಸಿಂಹ ಅವರು, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು, ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಏನೇನೋ ಬಾಯಿಗೆ ಬಂದಂಗೆ ಮಾತಾಡಕ್ ಶುರು ಮಾಡಿದ್ದಾರೆ. ಅವ್ರದ್ದು ಇದು ಹೊಸದಲ್ಲ, ಹಳೇದು. ದೊಡ್ಡ ಮನುಷ್ಯರು ಅವರು, ಹಿರಿಯ ಇತಿಹಾಸಕಾರರು. ಅವರು ಟಿಪ್ಪುಸುಲ್ತಾನ್ ಅವರ ಕಾಲದಲ್ಲೇ ಹುಟ್ಟಿ ಅವ್ರ ಜೊತೆ ಇದ್ದು ಎಲ್ಲ ನೋಡ್ಬಿಟ್ಟಿದ್ದಾರೆ. ಟಿಪ್ಪುಸುಲ್ತಾನ್ ಅವ್ರನ್ನ ಯಾರು ಹೊಡೆದಿದ್ದು, ಟಿಪ್ಪುಸುಲ್ತಾನ್ ಅವರು ಯಾರು ಹೆಂಗ್ ಹುತಾತ್ಮರಾದ್ರು, ಟಿಪ್ಪುಸುಲ್ತಾನ್ ಅವರು ಹಿಂದೂಗಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದು ಎಲ್ಲ ಮಿಸ್ಟರ್ ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಿದೆ. ಅವ್ರು ಆ ಕಾಲದಲ್ಲೇ ಹುಟ್ಟಿದ್ದು, ಟಿಪ್ಪುಸುಲ್ತಾನ್ ಅವ್ರ ಜೊತೆ ಇದ್ದು ಮತ್ತೆ ಈ ಕಾಲದಲ್ಲೂ ಹುಟ್ಟಿದ್ದಾರೆ. ಮತ್ತೆ ಮೈಸೂರಿನ ಎಂ ಪಿನೂ ಕೂಡ ಆಗಿದ್ರು ಪಾಪ. ಆ, ಟಿಪ್ಪುಸುಲ್ತಾನ್ ಅಂದ್ರೇನೆ ಅವ್ರಿಗೆ ಒಂಥರ ಡೈಜೆಸ್ಟ್ ಮಾಡ್ಕೊಳಕ್ ಆಗಲ್ಲ. ಟಿಪ್ಪು ಎಕ್ಸ್ಪ್ರೆಸ್ ಇದ್ದಿದ್ದು ತೆಗ್ದ್ಬಿಟ್ಟು
ಅಲ್ಲ ಸರ್, ಏನಂದ್ರೆ ಇವತ್ತು ಅಡಿಗಲ್ ಅಲ್ಲೇ ಇದೆ. ಟಿಪ್ಪುಸುಲ್ತಾನ್ ಅವರು ಮಾಡಿದಂತ ಅಡಿಗಲ್ನ ಇವತ್ತು ಅಲ್ಲೇ ಸ್ಥಾಪನೆ ಮಾಡಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು.
ಏ ಅದು ಟಿಪ್ಪುಸುಲ್ತಾನ್ ಮಾಡಿಲ್ಲ, ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತು ಅದು. ಆ ದೊಡ್ಡ ಮನುಷ್ಯರಿಗೆ ಗೊತ್ತು ಸರ್.
ಸರ್, ಈ ಇದೇನು ಹೊಸದೇನಲ್ಲ ಸರ್, ಯಾಕಂದ್ರೆ ಟಿಪ್ಪು ಎಕ್ಸ್ಪ್ರೆಸ್ ಅಂತಿತ್ತು, ಅದನ್ನ ಒಡೆಯರ್ ಅಂತ ಎಕ್ಸ್ಪ್ರೆಸ್, ಒಡೆಯರ್ ಎಕ್ಸ್ಪ್ರೆಸ್ ಅಂತ ಮಾಡಿದ್ದೆ ಇದೇ ಪ್ರತಾಪ್ ಸಿಂಹ ಅವರು.
ಹೌದು, ಆ ಅಲ್ಲಾಹ್ ಸುಬಾನವತಲ್ಲ ಏನ್ ಮಾಡ್ದ, ಒಡೆಯರ್ ತಗೊಬಂದು ಇವ್ರ ಇವ್ರ ಇದ್ದಿದ್ ಸೀಟಲ್ಲಿ ಇವ್ರಾಗಿದ್ ಎಂ ಪಿ, ಅದೇ ಪಕ್ಷದಿಂದ ಯದುವೀರ್ ಒಡೆಯರ್ ಅವರು ಇವತ್ತು ಎಂ ಪಿ ಆಗಿ ಕೂತಿದ್ದಾರೆ. ಇಷ್ಟೇ, ಸ್ವಲ್ಪ ಟೈಮ್ ಲೈನ್ ಇರುತ್ತೆ, ಆಮೇಲೆ ಚೇಂಜಸ್ ಆಗೇ ಆಗುತ್ತೆ. ಇವರೇ ಆದ್ರಲ್ಲ ಚೇಂಜು.
ಅಲ್ಲ ಸರ್, ಪದೇ ಪದೇ ಟಿಪ್ಪುಸುಲ್ತಾನ್ ಅವ್ರ ಹೆಸರು ತಗೊಂಡ್ರೆ ಏನಾರ ಒಂದು ಪ್ರತಾಪ್ ಸಿಂಹ ಅವ್ರಿಗೆ ಏನಾರ ಒಂದು ಇದಾಗ್ತದ ಅಂತ ಯಾಕೆ ಬಳಕೆ ಮಾಡ್ತಾರೆ?
ಅವ್ರು ಏನಂದ್ರೆ ಮುಸ್ಲಿಂ ಸಮುದಾಯವನ್ನ ವಿರೋಧಿಸಿದ್ರೆ ನನ್ನ ರಾಜಕೀಯ ಬೆಳೆ ನಾನು ಬೇಯಿಸ್ಕೋಬಹುದು ಅಂತ ಅವರು ತಿಳ್ಕೊಂಡಿದ್ದಾರೆ. ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ರಾಜಕಾರಣಿ ಒಬ್ಬ ಸಂಸದ ಹೆಂಗಿರ್ಬೇಕಂದ್ರೆ, ಬನ್ನಿ ನಮ್ಮ ಎನ್ ಆರ್ ಕ್ಷೇತ್ರಕ್ಕೆ ಬನ್ನಿ. ಆರು ಬಾರಿ ಶಾಸಕರಾಗಿದ್ದಾರೆ ತನ್ವೀರ್ ಸೇಠ್ ಅವರು. ಅವ್ರ ಜೊತೆ ಯಾರು ಇರ್ತಾರೆ ನೋಡಿ. ಅವ್ರ ಜೊತೆ ಒಬ್ಬ ಮುಸಲ್ಮಾನ್ ಇದ್ರು ಜೊತೆಲಿ ಹಿಂದೂನೂ ಇರ್ತಾನೆ, ಕ್ರೈಸ್ತನೂ ಇರ್ತಾನೆ. ಇದು ರೀ ಸರ್ವ ಧರ್ಮಗಳಿಗೆ, ಸರ್ವ ಧರ್ಮ ಜನ ಜನಕ್ಕೆ ತಕೊಂಡು ಹೋಗುವಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಬರ್ಬೇಕು. ನಿಮ್ಮಲ್ಲಿ ಅದಿಲ್ಲ. ಬರೀ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡ್ಕೊಂಡು ಇವ್ರು ಏನ್ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ ಇವ್ರಿಗೆ ಗೊತ್ತಿಲ್ಲ. ಇವ್ರಿಗೇನ್ ಬೇಕಾಗಿರೋದಂದ್ರೆ ಟಿಪ್ಪುಸುಲ್ತಾನ್ ಏನ್ ಮಾಡಿದ್ದಾರೆ, ಹೈದರಾಲಿ ಏನ್ ಮಾಡಿದ್ದಾರೆ.
ಸರ್, ಆದ್ರೆ ಟಿಪ್ಪುಸುಲ್ತಾನ್ ಅವ್ರು ಮಾಡಿರೋದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ ಸರ್. ಯಾಕಂದ್ರೆ Nanjangud Nanjundeshwara ದೇವಸ್ಥಾನದಲ್ಲಿ ಅವ್ರು ಕೊಟ್ಟಿರುವಂತಹ ಪಚ್ಚಲಿಂಗ ಇದೆ, ಶೃಂಗೇರಿ ಪೀಠವನ್ನು ಕೂಡ
How sir ಸರ್ ಒಂದ್ ನಿಮಿಷ. ಹೌದು, ಈಗ ನೀವು ಹಿಂದೂ ಅಲ್ವಾ ನಾಗರಾಜ್? ನೀವು ಹಿಂದೂ ಅಲ್ವಾ?
ಖಂಡಿತ ಸರ್, ನಾನೊಬ್ಬ ಇದ್ದು ಸರ್.
ಹಾ, ಮತ್ ನಿಮಗೆ ಅದ್ರ ಬಗ್ಗೆ ಗೊತ್ತಿದೆ ತಾನೆ? ಶೃಂಗೇರಿ ಮಠ ಯಾರು ಉಳಿಸಿದ್ದು?
ನಾವು ಓದಿ ಸರ್, ತಿಳ್ಕೊಂಡಿದ್ದೀವಿ, ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ, ನಾವು ಕೂಡ ಓದಿದೀವಿ.
ಶೃಂಗ್ ಶೃಂಗೇರಿ ಮಠ ಉಳಿಸಿದ್ದು ಟಿಪ್ಪು ಸುಲ್ತಾನ್.
ಸ್ವಾಮೀಜಿಯವರು ಪತ್ರ ಬರೆದು
ಹಾ, ಇದು ನಾನು ನಮ್ಮಪ್ಪ ಇತಿಹಾಸ ಬರ್ದಿಲ್ಲ, ಬ್ರಿಟಿಷರ ಇತಿಹಾಸ ಓದ್ಕೊಳ್ಳಿ ನೀವು.
ಎಸ್ ಸರ್, ಅದನ್ನೇ ಕೂಡ ನಾವು ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ಎಲ್ಲ ದಾಖಲಾಗಿದೆ. ಪ್ರತಾಪ್ ಸಿಂಹ ಅವ್ರು ಹೇಳ್ತಾ ಇದ್ರೆ ಎಲ್ಲ ಉಲ್ಟಾ ಹೇಳ್ತಾ ಇದ್ದಾರೆ.
ಇಲ್ಲ, ಅವ್ರು ಆ ಕಾಲದಲ್ಲಿ ಹುಟ್ಟಿದ್ರು, ನಾವೆಲ್ಲ ಹುಟ್ಟಿರ್ಲಿಲ್ಲ. ನಾವು ಕಾಂಗ್ರೆಸ್ ಇತಿಹಾಸ ಓದ್ಕೊ ಬಂದ್ಬಿಟ್ಟಿದೀವಿ ಅಷ್ಟೇ.
ಅಲ್ಲ, ಟಿಪ್ಪು ಸುಲ್ತಾನ್ ಅವರಂದ್ರೆ ಯಾಕೆ ಇಷ್ಟು ಕೋಪ ಪ್ರತಾಪ್ ಸಿಂಹ ಅವ್ರಿಗೆ ಅಂತ?
ಅದು ಗೊತ್ತಿಲ್ಲ ನನ್ಗೂವೆ, ಅವ್ರು ಕೇಳ್ಬೇಕು ಪಾಪ. ಆ ಕಾಲದಲ್ಲಿ ನೋಡಿದಾರಲ್ಲ ಅವರು, ಪ್ರತಾಪ್ ಸಿಂಹ ಅವರು ಟಿಪ್ಪು ಸುಲ್ತಾನ್ ಯಾರು ಅಂತ ಅವ್ರಿಗೆ ಕೇಳ್ಬೇಕು. ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ಟಿಪ್ಪು ಸುಲ್ತಾನ್ ಏನು, ಅವರ ವ್ಯಕ್ತಿತ್ವ ಏನು, ಸ್ವಲ್ಪ ನಮಗೂ ಹೇಳಿ, ಮುಸಲ್ಮಾನರಿಗೂ ಹೇಳಿ ಅಂತ ನಾವು ಕೇಳ್ಬೇಕು. ಮಿಸ್ಟರ್ ಪ್ರತಾಪ್ ಸಿಂಹ, ಟಿಪ್ಪು ಸುಲ್ತಾನ್ ಯಾರು ಅಂತ ನಿಮಗ್ ಗೊತ್ತೇನ್ರಿ? ಆ ಮಲಬಾರನ್ನ ಗೆದ್ದಂತ ಸಂದರ್ಭದಲ್ಲಿ ಅಲ್ಲಿನ ಎರಡು ಪ್ರಬಲ ಶಕ್ತಿಗಳು ನಮ್ಮೋದರಿ ಮತ್ತೆ ನಾಯರಲ್ಲದ ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳು ಕೂಡ ಸೊಂಟದ ಮೇಲಭಾಗವನ್ನ ಬೆಚ್ಚಲಾಗಿ ಬಿಟ್ಟುಕೊಂಡು ಹೋರಾಡುವಂತ ಪರಿಸ್ಥಿತಿ ಇತ್ತು. ಟಿಪ್ಪು ಸುಲ್ತಾನ್ ಅವರು ನನ್ನ ರಾಜ್ಯದಲ್ಲಿ ಇರ್ತಕ್ಕಂತ ಪ್ರತಿ ಒಂದು ಹೆಣ್ಣು ಮಗು ಕೂಡ ಮೈ ತುಂಬಾ ಬಟ್ಟೆ ಹಾಕ್ಬೇಕು ಅಂತ ವಸ್ತ್ರ ಸಮೇತನವನ್ನ ತಗೋಬರ್ತಾರಲ್ಲ, ಆ ದೊರೆ ಟಿಪ್ಪು ಸುಲ್ತಾನ್. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಹುಲಿಯಂತೆ ಒಂದು ದಿನ ಬಾಳ್ತೀನಿ, ಇಲಿಯಂತೆ ನೂರು ದಿನ ನನಗ್ ಬೇಡ ಅಂತ, ನೂರು ವರ್ಷ ನನಗ್ ಬೇಡ ಅಂತ ರಣಾಂಗಣದಲ್ಲಿ ಹೋರಾಟ ಮಾಡ್ತಾ ಹುತಾತ್ಮರಾದ್ರಲ್ಲ, ಆ ವ್ಯಕ್ತಿತ್ವ ಟಿಪ್ಪು ಸುಲ್ತಾನ್ದು. ಟಿಪ್ಪು ಸುಲ್ತಾನ್ ಅವರು ಹುತಾತ್ಮರಾದಂತ ಸುದ್ದಿ ಲಾರ್ಡ್ ಕಾರ್ನ್ ವೆಲೆಸ್ಲಿಗೆ ಹರಿದಾಗ ಅವನು ಹೇಳ್ತಾನೆ, ಟುಡೇ ಇಂಡಿಯಾ is ours ಅಂತ, ಇವತ್ತು ಭಾರತ ನಮ್ಮದು ಅಂತ. ಎಲ್ಲಿವರೆಗೂ ಟಿಪ್ಪು ಸುಲ್ತಾನ್ ಈ ನೆಲದ ಮೇಲಿದ್ರು ಬ್ರಿಟಿಷರ ಶಕ್ತಿ ಇರ್ಲಿಲ್ಲ ಭಾರತ ನಮ್ದು ಅಂತ ಹೇಳಲಿಕ್ಕೆ. ಗೊತ್ತಾ ನಿಮ್ಗೆ? ಮಿಸ್ಟರ್ ಸಿಂಹ, ಮೈಸೂರಲ್ಲಿ ಇದ್ದೀರಾ ನೀವು, ಮೈಸೂರಿನ ಎಂ ಪಿ ಆಗಿದ್ರಿ. ನಿಮ್ ಹೆಸರು ಸಿಂಹ ಅಂತ ಇಟ್ಕೊಂಡ್ರೆ ಯಾರು ಸಿಂಹ ಆಗಲ್ಲ. ಟಿಪ್ಪು ಸುಲ್ತಾನ್ಗೆ ಟೈಟಲ್ ಕೊಟ್ಟಿರೋದು ಬ್ರಿಟಿಷರು, ಟೈಗರ್ ಆಫ್ ಮೈಸೂರು ಅಂತ.
ಸರ್, ಅದೇ ನೀವು ಹೇಳಿದಂಗೆ ಪಠ್ಯ ಪಠ್ಯ ಪುಸ್ತಕಗಳಲ್ಲಿ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಆ ಪಠ್ಯನೂ ಕೂಡ ತರಿಸೋದು ಸರ್, ನಿಮ್ಗೆ ಗೊತ್ತಿರಂಗೆ.
ಸರ್ ರೀ ನೋಡ್ರಿ, ಸರ್ಕಾರದಿಂದ ಅವರು ಕರ್ನಾಟಕದಲ್ಲಿ ಇತಿಹಾಸವನ್ನ ಮುಚ್ಚಲಿಕ್ಕೆ ಅವ್ರ ಹೆಸರು ನಾವೇನೋ ಇತಿಹಾಸದಿಂದಾನೇ ತೆಗಿಸ್ಬಿಡ್ತೀವಿ ಅಂತ ಒಂದು ಭ್ರಮೆ ಇಟ್ಕೊಂಡು ಹೋಗಿದ್ದಾರೆ.
ಆದ್ರೆ ಮೈಸೂರಿನ ಹುಲಿ ಯಾರಂತ ಎಲ್ಲರಿಗೂ ಗೊತ್ತಲ್ಲ ಸರ್, ಮೈಸೂರಿನ ಹುಲಿ ಅಂದ್ರೆ ಟಿಪ್ಪು ಸುಲ್ತಾನ್ ಅಂತ ಮೊದಲು ಜ್ಞಾಪಕ
ಟಿಪ್ಪು ಸುಲ್ತಾನ್ ಅಂತಾನೆ ಬರೋದು. ಈಗ ಸಂವಿಧಾನದ page number one forty four ಅಲ್ಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರ ಇದೆ, ತಾಕತ್ತಿದ್ರೆ ತಗ್ಸಿ ನೋಡಮ್ಮ, ಇದೆಯಾ? ಲಂಡನ್ ಅಲ್ಲಿ ಟಿಪ್ಪು ಸುಲ್ತಾನ್ ಅವರ ಮ್ಯೂಸಿಯಂ ಇದೆ, ತಾಕತ್ತಿದ್ರೆ ತಗ್ಸಿ ನೋಡಮ್ಮ. ಬ್ರಿಟಿಷರ ಇತಿಹಾಸಗಳಿದೆ, ಬ್ರಿಟಿಷರ ಬ್ರಿಟಿಷರ್ ಬರ್ದಿರ್ತಕ್ಕಂಥ ಇತಿಹಾಸಗಳನ್ನ ಓದ್ಕೊಳ್ಳಿ ನೀವು, ಟಿಪ್ಪು ಸುಲ್ತಾನ್ ಯಾರು ಅಂತ ನಿಮಗ್ ಗೊತ್ತಾಗುತ್ತೆ. ಮಿಸ್ಟರ್ ಪ್ರತಾಪ್ ಸಿಂಹ ಅವರು ಏನೇನೋ ಮಾತಾಡೋದಲ್ಲ, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿಕೊಂಡು ಈ ಮುಸಲ್ಮಾನರ ಬಗ್ಗೆ ಬರೀ ಎತ್ತಿದ್ರೆ ಮೌಲಿ, ಮುಲ್ಲಾ ಈ ತರ ಪದಗಳನ್ನ ಇವರು ಬಳಕೆ ಮಾಡ್ತಾರೆ.
ಅಲ್ಲ ಸರ್, ಇದೇ ಮೊದಲನೇದಲ್ಲ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಅವ್ರ ಹೆಸರು ಬಗ್ಗೆ ಅವ್ರ ಬಗ್ಗೆ ಮಾತಾಡೋದು ಕೂಡ ಫಸ್ಟ್ ರಿಯಾಕ್ಟ್ ಮಾಡಿದೆ ಮೈಸೂರಿನ ಪ್ರತಾಪ್ ಸಿಂಹ ಅವರು.
ಹೌದು ಹೌದು, ಅವ್ರು ಆ ಕಾಲದಲ್ಲಿ ಹುಟ್ಟಿದ್ರಲ್ಲ. ಈ ಹಿರಿಯ ಇತಿಹಾಸ ತಜ್ಞರು, ಎಲ್ಲರ ಇತಿಹಾಸ ತಿಳ್ಕೊಂಡಿದ್ದಾರೆ ಇವರು. ಟಿಪ್ಪು ಸುಲ್ತಾನ್ ಇತಿಹಾಸ ಇವ್ರಿಗೆ ಗೊತ್ತು, ಹೈದರಾಲಿ ಇತಿಹಾಸ ಇವ್ರಿಗೆ ಗೊತ್ತು, ಔರಂಗಜೇಬ್ ಇತಿಹಾಸ ಇವ್ರಿಗೆ ಗೊತ್ತು, ಬಾಬರ್ ಇತಿಹಾಸ, ಅಕ್ಬರ್ ಇತಿಹಾಸ, ಎಲ್ರ ಇತಿಹಾಸ ಪ್ರತಾಪ್ ಸಿಂಹ ಅವ್ರು ಓದಿದ್ದಾರೆ, ಅವ್ರಿಗೆ ಗೊತ್ತು. ಇಲ್ಲ ಅಂದ್ರೆ ಅವ್ರ ಕಾಲದಲ್ಲಿ ಹುಟ್ಟಿದ್ದಾರೆ, ಅವ್ರು ಏನೇನ್ ಮಾಡಿದ್ದಾರೆ ಅಂತ ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಿದೆ.
ಅಲ್ಲ ಸರ್, ಮೈ ಇವಾಗ ಮೈಸೂರು ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಅರಮನೆ ಮುಂಭಾಗ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಇತ್ತು, ಇವಾಗಲೂ ಇದೆ, ಆ ಹುಟ್ಟಕ್ಕಿಂತ ಮುಂಚೆನೂ ಇತ್ತು.
ಹೌದು, ಇದು ಇತಿಹಾಸ. ಟಿಪ್ಪು ಸುಲ್ತಾನ್ ಅವರು ಹುಟ್ಟಕ್ಕಿಂತ ಮುಂಚೆನೂ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಇತ್ತು, ಇವತ್ತಿಗೂ ಜೀವಂತವಾಗಿದೆ. ಟಿಪ್ಪು ಸುಲ್ತಾನ್ ರವರು ಸಲ್ತನತೆ ಖುದಾದಾತ್, ಅವರ ಡೈನಸ್ಟಿಯ ಹೆಸರು ಸಲ್ತನತೆ ಖುದಾದಾತ್ ಅಂತ. ಆ ಡೈನಸ್ಟಿಯಲ್ಲಿ ಲಕ್ಷಾಂತರ ಮಂದಿರಗಳಿದೆ, ಲಕ್ಷಾಂತರ ಮನ್ ಮಂದಿರಗಳಿದೆ, ಸಾವಿರಾರಲ್ಲ ಲಕ್ಷಾಂತರ ಮಂದಿರಗಳಿದೆ. ಇವತ್ತಿಗೂ ಶ್ರೀರಂಗಪಟ್ಟಣ ಹೋಗಿ ನೋಡಿ ನೀವು, ಎಷ್ಟು ಒಂದ್ ಬೀದಿಗೆ ಒಂದೊಂದು ದೇವಸ್ಥಾನಗಳಿದೆ ಶ್ರೀರಂಗಪಟ್ಟಣದಲ್ಲಿ. ಆ ಕಾಲದ್ದು ಟಿಪ್ಪು ಸುಲ್ತಾನ್ ಅವರು ಹುಟ್ಟಕ್ಕಿಂತ ಮುಂಚೆ ಇದ್ದಂತ ದೇವಸ್ಥಾನಗಳು ಇವತ್ತಿಗೂ ಜೀವಂತವಾಗಿದೆ. ಇವ್ರು ಹೇಳೋದೇನಂದ್ರೆ ಟಿಪ್ಪು ಸುಲ್ತಾನ್ ದೇವಸ್ಥಾನಗಳನ್ನ ಹೊಡೆದ್ರು, ಅಲ್ಲಿ ಮಸೀದಿಗಳನ್ನ ನಿರ್ಮಾಣ ಮಾಡಿದ್ರು, ಏನೇನೋ ಮಾತಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ಟಿಪ್ಪು ಸುಲ್ತಾನ್ ಅವರು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನ್ ಮಾಡಿದಾರೆ ಅದ್ ಬಿಟ್ಬಿಡಮ್ಮ, ಬಿಟ್ಬಿಟ್ಟು ನೀವೇನ್ ಮಾಡಿದೀರಾ ಹತ್ತು ವರ್ಷದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಮ್ಮ. ಈ ಕರ್ನಾಟಕ ರಾಜ್ಯ ಹಿಂದೂ ಮತ್ತೆ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತ. ಈ ರಾಜ್ಯದಲ್ಲಿ ನ ಹಿಂದೂಗಳು ಮುಸಲ್ಮಾನರು ಒಂದು ತಾಯಿಯ ಮಕ್ಕಳಂಗ್ ಬಾಳ್ತಾ ಇದ್ದಾರೆ. ಆ ಒಂದು ಭಾವೈಕ್ಯತೆ ನೀವು ಹಾಳು ಮಾಡಕ್ ಹೋಗ್ಬೇಡಿ, ನಮ್ಮ ರಾಜ್ಯದ ಸಂಸ್ಕೃತಿಯನ್ನ ಹಾಳು ಮಾಡಕ್ ಹೋಗ್ಬೇಡಿ ಅಂತ ಕೈ ಮುಗ್ದಿ ನಮ್ಮ ದೊಡ್ಡ ಮನುಷ್ಯರಾದಂತಹ ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದ ಮಾಜಿ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಕೇಳಲಿಕ್ಕೆ ಬಯಸ್ತಾ ಇದ್ದಾರೆ.